ಹಿಂಗ.
ಅಧ್ಯಕ್ಷತೆಯಲ್ಲಿ 2023-24ನೇ ಸಾಲಿನಲ್ಲಿ ಕ್ರೈಸ್ಟ್ ಶಾಲೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಪಾಸಾಗಿ ನಮ್ಮ ಇಲಾಖೆ ಮತ್ತು ಇದರಿಂದ ಕ್ರೈಸ್ತ ಒಂದು ಹೆಸರು ತಂದಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮೊದಲನೇದಾಗಿ ಪ್ರತಿಭಾ ನರೂಟಿ ಕಾರಜೋಳ ಇವರು ಬರಬೇಕು. ವಿದ್ಯಾರ್ಥಿ ಬಂದಾರ?
ಎಷ್ಟು ಮಾರ್ಕ್ಸ್? ಟೋಟಲ್ ಮಾರ್ಕ್ಸ್ ಎಷ್ಟು ಹೇಳಿ?
ಎರಡು ಪಾಲಕರು
ಅವ್ರ ಪಾಲಕರು ಇದು ಹೇಳ್ರಿ, 622 ಮಾರ್ಕ್ಸ್ಗಳು ತಗೊಂಡಿದಾರ ಅಂತ ಹೇಳಿ.
ಇವರು
622.
600, 625ಕ್ಕೆ 622.
ಒಟ್ಟು ಗರಿಷ್ಠ ಅಂಕ 622 ಪಡೆದು
625. ಇಲ್ಲ, 625ಕ್ಕೆ 622.
625, 625ಕ್ಕೆ 622.
ಪಡೆದಿದ್ದಾರೆ. ಅವ್ರು ಬರಬೇಕು.
ಅವ್ರ ಪಾಲಕರು ನೀವು ಬರ್ರಿ ಮೇಡಮ್, ನೀವೇ ಹಾಕ್ಕೊಂತ ಯಾರ ಸನ್ಮಾನ ನೀವು
ಅವ್ರ ಪರವಾಗಿ ಅವ್ರ ತಾಯಿಯವರು.
ಇಲ್ಲ.
ಮಾಡ್ಬೇಕು. ಬರ್ರಿ ನೀವು, ಬರ್ರಿ ಪ್ರಿನ್ಸಿಪಾಲ್ ಬರ್ರಿ, GM ಬರ್ರಿ, ನೀವು ಬರ್ರಿ, ನೀವು ಬರ್ರಿ, ಮೂರು ಜನ ಬರ್ರಿ, ಬರ್ರಿ ಕಡೆ ಬರ್ರಿ, ಹಿಂದೆ ಬರ್ರಿ ಕಡೆ. ನೀವು ನಿಲ್ರಿ ಸಾಕು, ಹಿಂದೆ ನಿಲ್ತಾರೆ. ಹಾಂ ಬರ್ರಿ ಮೇಡಮ್ ನೀವು. ಹಾಂ ಇದು ಮಾಡ್ರಿ, ತಗೊಳ್ಳಿ ಇದನ್ನ ತಗೊಳ್ಳಿ, ಹಾಕಿ
ಈ ಕಡೆ ಬರ್ರಿ.
ಬಾ ಕಂಬಳೇಶ್ವರ, ಬಾ ಬಾ.
ಬರ್ರಿ ನೀವು, ಬರ್ರಿ ನೀವು ಬರ್ರಿ, ಬರ್ರಿ ಕಮಲೆ ಬರ್ರಿ ನೀವು.
ಆ ಚೇರ್ ತೆಗೆದು ಬಿಡೋಣ ಸರ್.
ಏನು ಫೋಟೋ ಚೇರ್ ತೆಗೆದೇ ಬಿಡ್ರಿ,
ಜಾಗ.
ಇದು ಆ ಕಡೆ ಇಟ್ಟು ಬಿಡು. ಈ ಕಡೆ ಬರಮ್ಮ ನೀವು, ಈ ಕಡೆ ಇಲ್ಲಿ. ಈಗ ಎಲ್ಲಿ ಅಡ್ಮಿಷನ್ ಎಲ್ಲಿ ಮಾಡ್ತಾ ಇದ್ದೀರಿ ಮಗಳಿಗೆ?
ಆಕೆ ಸಾಧನಾ ಪರೀಕ್ಷೆ ಕ್ಲಿಯರ್ ಮಾಡ್ಯಾಳ ಸರ್. ಈಗ ಅದು ರಾಷ್ಟ್ರೋತ್ಥಾನದ್ದು ಫಸ್ಟ್
ಸ್ಟೇಟ್.
ಫ್ರೀನಾ?
ಅಂಕಿತ ಕಣ್ಣೂರು.
ಸೆಕೆಂಡ್ 24, 6 ಜನ ಏನಿರ್ಬೇಕು ಮಾಡಿ. ಈ ಕಡೆ ಬಾರ ಅಂತ ತಗೊಳ್ಳಿ. ಹಿಂದೆ ಇನ್ನೊಂದು ಲೆಟರ್.
ಸರ್, ಸ್ವಲ್ಪ ಸೈಡ್ ಸರ್, ಸರ್.
ನಾನು ಇಲ್ಲ, ನೀವು ಈ ಕಡೆ ಈ ಕಡೆ ಕೈ ಹಿಡೀರಿ.
ಬರ್ರಿ ಕಿಶೋರ.
ಒಳ್ಳೇದಾಗ್ಲಿ, ಚೆನ್ನಾಗಿ ಮಗಳು ಇದು ಮಾಡಿ. ಬೇಡ ಬೇಡ, ಅದೆಲ್ಲ ಬೇಡಮ್ಮ.
ಏ ಬೇಡ.
ಇದು ತಗೊಳ್ರಿ, ಇದು ಸ್ವೀಟ್ ತೆಗೆದು ಕೊಡ್ರಿ.
ನೆಕ್ಸ್ಟ್ ಎರಡನೇ ಸ್ಥಾನ.
ಎರಡನೇ ಸ್ಥಾನ ಬಾಳಾಸಾಹೇಬ್ ಕಬಾಡೆ.
616.
ಅದರಂತೆ ಟಕ್ಕಳಿಕ್ಕಿ MDR ದಿಂದ
ಬಾಳಾಸಾಹೇಬ್ ಬಾರಪ್ಪ.
ಈ ಸ್ವಲ್ಪ ಸರಿ.
ಬಾಳಾ ಸಾಹೇಬ್ ಕಬಾಡೆ.
ನಿಮ್ಮ ತಂದೆಯವ್ರು ಕರ್ಕೊಂಬ, ನಿಮ್ಮ ತಂದೆ ತಾಯಿ, ತಂದೆಯವರು, ತಂದೆ ತಾಯಿ ಅವ್ರು ತಂದೆ ತಾಯಿ
ಅವರು ಬರ್ಲಿ, ಅವ್ರ ತಂದೆ ತಾಯಿ ಇಬ್ರು ಬರ್ರಿ.
ಇವರು ಕೂಡ ಗರಿಷ್ಠ ಅಂಕ 625ಕ್ಕೆ 616 ಅಂಕಗಳನ್ನು ಪಡೆದು ಎರಡನೇ ಸ್ಥಾನದಲ್ಲಿ ಬಂದಿದ್ದಾರೆ.
ಕರಿ.
ಅವರಿಗೆ ಸನ್ಮಾನ ಕಾರ್ಯಕ್ರಮ.
ನಮ್ಮ ವಿದ್ಯಾರ್ಥಿ ಸಾಹೇಬ್ರೆ, ಹಾಂ, ಬಾಳಾಸಾಹೇಬ್ 625ಕ್ಕೆ 616, ಇನ್ನು 9 ಮಾರ್ಕ್ಸ್ ತೊಗೊಂಡಿದ್ರೆ ಒಂದು ಫಸ್ಟ್ ರ್ಯಾಂಕೆ.
ಹ್ಞೂ, ಕಂಗ್ರ್ಯಾಚುಲೇಷನ್ ಅಪ್ಪ. ಮುಂದೆ ಬರ್ರಿ, ತಗೋರಿ ಅದು ನೀವು ತಗೋ.
ತೊಂಬ್ರಿ ಇದು ಹೂವಿಂದು.
ಇಲ್ಲ, ಇನ್ನು 9 ಸರ್, 9.
ಹ್ಞೂ, ಹಾಕ್ರಿ, ಪ್ರಿನ್ಸಿಪಾಲ್ ಹಾಕ್ತಾರೆ.
ಇದೇ ರೀತಿ ಇವರು
ಇಲ್ಲ ಇಲ್ಲ ಸರ್, ನೀವು ಹಾಕ್ರಿ ಸರ್. ನಾನು ಇಲ್ಲ ಇಲ್ಲ,
ಏ, ಎಲ್ಲರೂ
ಪ್ರತಿ ಹಂತದಲ್ಲಿ ಹೆಚ್ಚಿನ ಅಂಕಗಳನ್ನು ತೆಗೆದುಕೊಂಡು
ನಾನು ರಗಡ್ ಹಾಕಿದ್ದೀವಿ, ಹಾಕಕ್ಕೆ ಇನ್ನೂ ಅವಕಾಶ ಅದ, ನೀವು ಹಾಕ್ರಿ.
ಇರ್ಲಿ, ಯಾಕೆ?
ನೀವು ಸರ್, ನೀವು ಅಲ್ಲಿ ಅಜರ್ ಸರ್, ನೀವು
ಹಾರ ಹಾಕಿ
ಇಲ್ಲ, ಅದನ್ನ ಇದು ಮಾಡಿ ಏನು?
ನೀವು ಹಾಕ್ರಿ.
ಒಳ್ಳೆ ಕ್ಯಾಮ್ರಾ.
ತಗೋತೀರಿ.
ಸ್ವೀಟ್.
ಸುಮ್ ಸರಿ ಹೋಗಲಿ ನಮಸ್ಕಾರ.
ಬಾ ಬಾ, ನೀನು ಬಾ.
ಹ್ಞೂ, ಕೈ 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 ಕೈ.
ಹಿಡೀರಿ ನೀವು, ಮುಂದೆ ಬರ್ರಿ, ಮುಂದೆ ಬರ್ರಿ.
ಸಂತೋಷ್ ಸರ್ ಬರೋದಾಗ್ಯಾರ.
Sir, sweet sweet sir, sweet sweet sir.
congratulation. ಚೆನ್ನಾಗಿ ಓದು.
ಸದರಿ ವಿದ್ಯಾರ್ಥಿಗೆ ಒಳ್ಳೆಯದಾಗಲಿ ಎಂದು ಹಾರೈಸುತ್ತಾ, ಮೂರನೆಯದಾಗಿ
ಬರ್ರಿ ಸರ್, ಈ ಕಡೆ ಬರ್ರಿ.
ಬರ್ರಿ ಬರ್ರಿ, ಒಂದು ಫೋಟೋ ತಗೋರ್ಬೇಕಾರೆ ನಿಂತ ಮುಂದಿಲ್ಲಪ್ಪ ನೀವು.
MDRS Bantnal ತಯಾರಿಯೊಳಗಿರ್ರಿ.
ನೀವು ಪಾಲಕರು.
ಈ ಕಡೆ.
ರುದ್ರಮ್ಮ ಪಡಶೆಟ್ಟಿ ತಯಾರಿಯೊಳಗಿರ್ರಿ.
ನೀವು ನಿಂತು ತಗೋರಿ.
ವಿದ್ಯಾರ್ಥಿಯ ಜೊತೆ ಬನ್ನಿ.
ಬರ್ರಿ.
ಈಗ 609 ಅಂಕಗಳು ಫೋಟೋ.
ಇದೇ ರೀತಿ
ಚೆನ್ನಾಗಿ ಓದು. ಎಲ್ಲಿ ಅಡ್ಮಿಷನ್ ಎಲ್ಲಿ?
MDRS Bantanal Rudramma Padashetti
ಇಲ್ಲೇ ಬಿಜಾಪುರ
ತುಂಬ
ಬಂದಿದ್ದಾರೆ.
ಅಲ್ಲ ಬಸ್ ಬಾಳ ಸರ್, ಓಕೆ ಬಾ.
ಒಳ್ಳೇದಾಗ.
Rudramma Padashetti
ಊಟ ತೆಗತ್ತೀರಿ.
ಅವ್ರು ನಿಮ್ಮ ಪಾಲಕರು ಬಂದಿದ್ರೆ ಬರ್ರಿಪ್ಪ, ಅವ್ರ ಪಾಲಕರು ಬರ್ರಿ.
MDRS Bantanal ಇವರು
ಒಳ್ಳೆ ಕ್ಯಾಮ್ರಾ.
609 ಅಂಕಗಳನ್ನು ಪಡೆದು ತೃತೀಯ ಸ್ಥಾನದಲ್ಲಿದ್ದಾರೆ.
ಯಾರು ಬಂದಾರಮ್ಮ
ಅವರಿಗೂ
ಪಾಲಕರು ಯಾರು
ಪಾಲಕರು?
ಕೂಡ ಮಾನ್ಯ ಉಪನಿರ್ದೇಶಕರ
ಬಂದಾರ?
ಪಪ್ಪ ಬರ್ರಿ, ಯಾರು ಪಪ್ಪ ಇಲ್ಲೇ ಬರ್ರಿ.
ವತಿಯಿಂದ ಸನ್ಮಾನ. ಪಾಲಕರಿಲ್ಲ.
ಮೇಡಮ್, ನೀವು ಬರ್ರಿ ಇಲ್ಲಿ.
ಮಾನ್ಯ ಉಪನಿರ್ದೇಶಕರು ಸದರಿ ವಿದ್ಯಾರ್ಥಿಗೆ ಸನ್ಮಾನ ಮಾಡಿಕೊಳ್ಳಲು ಕೋರಿದರು.
ಸರಿ ಸರಿ. ಯಾವ ಕೈ ಮಾಡ್ತೀವಿ?
ಸರಿ, ನೀ ಆ ಕಡೆ ಸರಿ ತಮ್ಮ, ಆ ಕಡೆ ಸರಿ.
ಈಗ ನಾಳೆ ಹಾಕೊಂಡ್ರಿ. ಹಿಡ್ರಿ, ಬರ್ರಿ ಮುಂದೆ ಬರ್ರಿ.
ರುದ್ರಮ್ಮ ಅವರಿಗೆ ಮಾನ್ಯ ಉಪನಿರ್ದೇಶಕರು ಸನ್ಮಾನ ಮಾಡಿ ಶುಭ ಕೋರಿದ್ದು.
ಆಯ್ತಾ?
ಅಲ್ಲ, ಬರ್ರಿ ಮುಂದೆ, ಹಿಡೀರಿ ಹಂಗೆ.
ಸ್ವೀಟ್ ತಿನ್ನಿ ಸರ್, ಸ್ವೀಟ್. ಒಂದೊಂದು ತಗೋ, ಎರಡು ತಗೋ.
ವಿದ್ಯಾರ್ಥಿಗೆ ಸ್ವೀಟ್ ತಿನ್ನಿಸಿ ಶುಭ ಹಾರೈಕೆ ಮಾಡಿದ್ದಾರೆ ಮಾನ್ಯ ಉಪನಿರ್ದೇಶಕರು.
ಅವ್ರ ಪಾದ ಈಗ ಬೇಡಮ್ಮ, ಬೇಡ.
ಅದರಂತೆ ವಿದ್ಯಾರ್ಥಿಯ ತಂದೆಯು ಕೂಡ.
ಇಲ್ಲ ಇಲ್ಲ ಇಲ್ಲ, ಸಾಕು ಸಾಕು, ಅಷ್ಟೇ ಸಾಕು.
ಏ ಇಲ್ಲ.
ಒಳ್ಳೇದಾಗಲಿ. ಅಡ್ಮಿಷನ್ ಏನು ತೊಗೊಂಡೆಮ್ಮ? ಇಲ್ಲ ಇನ್ನು ಊರು ಸರ್?
ನಾಗರಬೆಟ್ಟ ಮಾಡ್ಬೇಕನ್ನತ್ತ.
ನಾಗರಬೆಟ್ಟ ತಗೊಳ್ರಿ, ಚೆನ್ನಾಗಿರಿ. ನೆಕ್ಸ್ಟ್ ಬರ್ರಿ.
ನೆಕ್ಸ್ಟ್ ಮೂರನೇದಾಗಿ ಸಮಾನ ಅಂಕ ಪಡೆದ ಶಿವಾನಿ ತೇಲಿ, ಕಾರಜೋಳ ಶಾಲೆಯ ವತಿಯಿಂದ ಮೂರನೇ ಸ್ಥಾನದಲ್ಲಿ ಬಂದಿದ್ದಕ್ಕಾಗಿ ಮಾನ್ಯ ಉಪನಿರ್ದೇಶಕರು ಅವರಿಗೂ ಕೂಡ ಶುಭ ಹಾರೈಸಿ ಮಾನ್ಯ ಉಪನಿರ್ದೇಶಕರು ಸದರಿ ವಿದ್ಯಾರ್ಥಿಗೆ ಸನ್ಮಾನ ಮಾಡಲು ಕೇಳಿಕೊಳ್ಳಲಾಗಿದೆ.
ಬರ್ರಿ ಅಮ್ಮ, ನೀವು ಬರ್ರಿ ಪಾದ. ಯಾಕೆ ನೀವು
ಸರ್.
ಹಾಕ್ರಿ ಹಾಕ್ರಿ. ಬಾ, ಈ ಕಡೆ ಬಾ.
ಮೂರು ಶಾಲೆಯ ಪ್ರಾಚಾರ್ಯರು ಮೂರು ಶಾಲೆಯ ವಿದ್ಯಾರ್ಥಿಗಳಿಗೆ ಶುಭ ಹಾರೈಕೆ ಮಾಡಿದ್ದಾರೆ. ಅದರಂತೆ ಜಿಲ್ಲೆಯ ಸ್ಪರ್ಧಾಂಕದ ವ್ಯವಸ್ಥಾಪಕರು, ಸಿಬ್ಬಂದಿಯು ಸಹ ಎಲ್ಲರೂ ಕೂಡ ಸದರಿ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ಶುಭ ಹಾರೈಸಿದ್ದಾರೆ.
ನೀವು ಕೈ ಹಚ್ಚಿರಮ್ಮ. ಹಾಂ, ಆಯ್ತು.
ಬರ್ರಿ.
ಕಂಗ್ರ್ಯಾಚುಲೇಷನ್ ಅಮ್ಮ.
ಸ್ವೀಟ್ ಕೊಡಿ.
ತಗೊಳ್ರಮ್ಮ ನೀವು. ಬೇಡ ಬೇಡ ಬೇಡ.
All the best.
ಈ ಸ್ವೀಟ್ ಅಷ್ಟು ಎಲ್ಲರಿಗೂ ಕೊಡಿ. ಒಳ್ಳೇದಾಗಲಿ. ಒಳ್ಳೆ ಸ್ಕೂಲಿಗೆ ಅಡ್ಮಿಷನ್ ಮಾಡ್ರಮ್ಮ, ಒಳ್ಳೆ ಕಾಲೇಜ್ಗೆ ಅಡ್ಮಿಷನ್ ತಗೊಳ್ರಿ.
ನಮ್ದು ಹೋದ್ ಮುಂದೆ.
ಯಾವ ಫಿಕ್ಸ್ ಆಗ್ಯದ?
ಮಾನ್ಯ ಉಪನಿರ್ದೇಶಕರು
300 ಇದು.
ಸಾಕು ಸಾಕು ಸಾಕು.
ಮಾನ್ಯ ಉಪನಿರ್ದೇಶಕರು ಒಂದೆರಡು ಮಾತು ಕನ್ನಡಿ ಆಡ್ಬೇಕಾಗಿ ಕೇಳ್ಕೊಂಡು
ಬಿಡ್ರಿ.
ನೀವು ಹುಡುಗರು ಅಷ್ಟೇ ಬರ್ರಿ, ನೀವು ಪ್ರಿನ್ಸಿಪಾಲ್ರು ಬರ್ರಿ, ಫೋಟೋ ತಗೊಳ್ರಿ.
ಎಲ್ಲ ವಿದ್ಯಾರ್ಥಿಗಳು
ಹಂಗೆ ಬರ್ರಿ, ಖಾಲಿ ಬರ್ರಿ.
ಮಕ್ಕಳು ಬರ್ರಿ, ಮಕ್ಕಳು.
ಮಕ್ಳು ಅಷ್ಟೇ ಬರ್ರಿ.
ಓನ್ಲಿ ಮಕ್ಕಳು.
ಇಲ್ಲಿ ಮುಂದೆ ನಿಂತ್ಕೊಳ್ಳಿ.
ನಾಲ್ಕು ಜನ ಬರ್ರಿ.
ಮುಂದೆ ಮುಂದೆ.
ಬರಕ ಬರ್ರಿ.
ಬಾಪಿ, ನೀನು ಮುಂದೆ ಬಾ, ಮುಂದೆ
ಬರ್ರಿ.
ಇನ್ನೊಬ್ರು.
ಕಾಣ್ತಿರಿಲ್ಲ, ಕಾಣಲಿಲ್ಲ.
ಕಾಣ್ತಾರೆ.
ಸಾಹೇಬ್ರ, ಇದೇ ಸಂದರ್ಭದಾಗ ಒಂದ್ ಎರಡು ಮಾತು ಮಾತಾಡಿ.
ಸ್ವಲ್ಪ ಸೈಡ್ ಸರ್, ಸೈಡ್.
ಅಲ್ಲೇ ಮಾತಾಡೋಣ ಬರ್ರಿ.
ಇಲ್ಲ, ಇಲ್ಲೇ ಮಾತಾಡ್ಬಿಡ್ರಿ, ಕ್ಲೋಸ ಮಾಡಿಬಿಡೋಣ ಈಗ.
ಹಾಂ, ಕ್ಲೋಸ್ ಮಾಡೋಣ್ರೆ ಅಲ್ಲ, ಅವ್ರು
ಅದೇ ಅವ್ರ ಬಂದು ಕೂತ್ ಮೇಲೆ ಮಾತಾಡ್ತಾರೆ.
ಮುಂದೆ ಕೂತ್ಮೇಲೆ.
ಕೂತ್ ಅಲ್ಲ, ಕೂಡ್ರಿ, ಎಲ್ಲರೂ ಕೂಡ್ರಿ, ನಾ ಮಾತಾಡ್ತೀನಿ.
ಇದು ಸ್ವೀಟ್ ಕೊಟ್ಬಿಡ್ರಿ ಎಲ್ಲರಿಗೆ.
ಎಲ್ಲರೂ ಸ್ವೀಟ್.
ನಾವು ತೊಗೊಂಡಿವ್ರಿ, ಉಳಿದವ್ರು ತೊಗೊಂಡು.
ಇಲಾಖೆ ವ್ಯಾಪ್ತಿಯ ನಮ್ಮ ಕರ್ನಾಟಕ ರಾಜ್ಯ ವಸತಿ ಶಿಕ್ಷಣ ಸಂಘ ಸಂಸ್ಥೆಗಳ ಸಂಘ ಬೆಂಗಳೂರ ವ್ಯಾಪ್ತಿಯ ಒಂದು ನಮ್ಮ ವಿಜಯಪುರ ಜಿಲ್ಲೆಯ ಸುಮಾರು 21 ಶಾಲೆಗಳಲ್ಲಿ, 22 ಶಾಲೆಗಳಲ್ಲಿ ನಮ್ಮ ಇಲಾಖೆಯ ಪ್ರತಿ ವರ್ಷ ಈ ಒಂದು ವಸತಿ ಸಹಿತ ಶಾಲೆಗಳಾಗಿರೋದ್ರಿಂದ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಒಂದು ಅವರ ಜೀವನವನ್ನು ರೂಪಿಸ್ಕೊಳ್ಳಿಕ್ಕೆ ನಮ್ಮ ಶಾಲೆಗಳು ಅವರ ಶ್ರೇಯಾಭಿವೃದ್ಧಿಗೆ ನಮ್ಮ ಪ್ರಾಂಶುಪಾಲರು, ವಾರ್ಡನ್ನು ಹಾಗೂ ಎಲ್ಲ ವಿಷಯ ಶಿಕ್ಷಕರು ಕೂಡ ಪರಿಶ್ರಮವನ್ನು ಪಡ್ತಾ ಇದ್ದಾರೆ. ಮತ್ತು ಅದೇ ನಿಟ್ಟಿನಲ್ಲಿ ಪ್ರತಿ ವರ್ಷ ನಮ್ಮ ಇಲಾಖೆಯಿಂದ ಈ ಕ್ರೈಸ್ತ ಶಾಲೆಗಳ ಮಕ್ಕಳು ಅತಿ ಹೆಚ್ಚು ಅಂಕಗಳನ್ನು ಪಡೀತಾ ಇದ್ದಾರೆ. ಇವತ್ತು ನಮ್ಮ ಪ್ರತಿಭಾ ನರೋಟಿ ಅನ್ನುವಂಥ ವಿದ್ಯಾರ್ಥಿನಿ ನಮ್ಮ ಜಿಲ್ಲೆಯಲ್ಲಿ 623 ಫಸ್ಟ್ ಆದರೆ ಎರಡನೇ ಸ್ಥಾನಕ್ಕೆ, ಜಿಲ್ಲೆಗೆ ಎರಡನೇ ಸ್ಥಾನ ಪ್ರತಿಭಾ ನರೋಟಿ. ಅದೇ ರೀತಿ ನಮ್ಮ ಬಾಳಾ ಸಾಹೇಬ್ ಆಗಿರ್ಬೋದು, ಅದ್ರ ಜೊತೆ ನಮ್ಮ ಇವರು ಶಿವಾನಿಯವರಾಗಿರ್ಬೋದು, ಇನ್ನೊಬ್ಳು
ಶಿವಾನಿ ಮತ್ತು ರುದ್ರಮ್ಮ. ರುದ್ರಮ್ಮ. ರುದ್ರಮ್ಮ.
ರುದ್ರಮ್ಮ.
ರುದ್ರಮ್ಮ ಆಗಿರ್ಬೋದು.
ರುದ್ರಮ್ಮ.
609.
ಈ ಎಲ್ಲ ಮಕ್ಕಳುಗಳು ಕೂಡ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ನಮ್ಮ ಸಮಾಜ ಕಲ್ಯಾಣ ಇಲಾಖೆಗೆ ಮತ್ತು ನಮ್ಮ ಕ್ರೈಸ್ತ ಸಂಸ್ಥೆಗೆ ಮತ್ತು ನಮ್ಮ ಶಾಲಾ ಎಲ್ಲ ಗುರುವರ್ಯರಿಗೆ ಒಂದು ಒಳ್ಳೆಯ ಹೆಸರನ್ನು ತಂದು ಕೊಟ್ಟಿದ್ದಾರೆ. ಅದರ ಜೊತೆಗೆ ಅವ್ರ ಪಾಲಕರಿಗೂ ಕೂಡ, ಊರಿಗೂ ಕೂಡ ಒಂದು ಕೀರ್ತಿಯನ್ನು ತಂದಿದ್ದಾರೆ. ಆ ಮಕ್ಕಳಿಗೆ ಶುಭವಾಗಲಿ. ಇನ್ನೂ ಮುಂದಿನ ಒಂದು ಅವರ ಶಿಕ್ಷಣ ಇನ್ನೂ ಅತ್ಯುನ್ನತ ದರ್ಜೆಯಲ್ಲಿ ಪಾಸ್ ಆಗೋದ್ರ ಮೂಲಕ ಈ ನಮ್ಮ ದೇಶದಲ್ಲಿ ದೇಶದ ಒಳ್ಳೆಯ ಸಂಪನ್ಮೂಲ ಮತ್ತು ಅದರ ಜೊತೆಗೆ ಒಂದು ಸಮಾಜಮುಖಿ ಕಾರ್ಯ ಮಾಡುವಂಥ ಒಂದು ದೊಡ್ಡ ಹುದ್ದೆಗೆ ಅವರು ಹೋಗಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. Thank you.
ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾನ್ಯ ಉಪನಿರ್ದೇಶಕ ಹಿತನುಡಿಗಳನ್ನು ಸಲ್ಲಿಸಿದ್ರಿಂದ ಅವರಿಗೆ ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ, ಇಲ್ಲಿಯವರೆಗೆ ಈ ಕಾರ್ಯಕ್ರಮವನ್ನು ಸಕ್ಸಸ್ಫುಲ್ ಆಗಿ ನಡೆಸಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ ವಂದನಾರ್ಪಣೆ ಮುಗಿಸ್ತೇನೆ. ಧನ್ಯವಾದ.
ಓಕೆ, ಬರ್ರಿ, ಒಳ್ಳೇದಾಗಲಿ, ಚೆನ್ನಾಗಿ ಓದ್ರಿ ಮುಂದೇನೂ ಕೂಡ. ಹಾಂ, ಓಕೆ, ಬರ್ರಿ. ಹಾಂ.